Welcome back to news round up. ಇನ್ನೂ ಸಾಕಷ್ಟು ಸುದ್ದಿಗಳಿವೆ, ಅವೆಲ್ಲವನ್ನ ಕ್ವಿಕ್ ಆಗಿ ನೋಡೋಣ ಬನ್ನಿ. ಕರಾವಳಿ, ದಕ್ಷಿಣ ಒಳನಾಡಿನ ಬಹುತೇಕ ಜಿಲ್ಲೆಗಳಲ್ಲಿ ಇನ್ನೆರಡು ದಿನ ಭಾರೀ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಶ್ರೀಲಂಕಾ ಕರಾವಳಿಯಿಂದ ತಮಿಳುನಾಡಿನ ಉತ್ತರ ಕರಾವಳಿಯ ಉದ್ದಕ್ಕೂ ಮೇಲ್ಮೈ ಸುಳಿಗಾಳಿ ಇದೆ. ಹೀಗಾಗಿ ಕರ್ನಾಟಕದ ದಕ್ಷಿಣ ಒಳನಾಡು ಸೇರಿದಂತೆ ಹಲವೆಡೆ ಮಳೆಯಾಗುವ ನಿರೀಕ್ಷೆ ಇದೆ. ಬೆಂಗಳೂರಿನಲ್ಲೂ ಮೋಡ ಕವಿದ ವಾತಾವರಣ ಇರಲಿದ್ದು ಹಗುರ ಮಳೆಯಾಗುವ ಸಾಧ್ಯತೆ ಇದೆ. ಸಂಕ್ರಾಂತಿ ಹಾಗೂ ಗಣರಾಜ್ಯೋತ್ಸವಕ್ಕೆ ಸಾಲು ಸಾಲು ರಜೆ ಹಿನ್ನೆಲೆ ಖಾಸಗಿ ಬಸ್ಗಳು ಮತ್ತೆ ಸುಲಿಗೆಗೆ ಮುಂದಾಗಿವೆ. ರಜೆ ಹಿನ್ನೆಲೆ ಊರಿಗೆ ತೆರಳಲು ಮುಂದಾದವರಿಗೆ ಖಾಸಗಿ ಬಸ್ಗಳು ಶಾಕ್ ನೀಡಿವೆ. ವಾರದ ಮುಂಚೆ ಖಾಸಗಿ ಬಸ್ ಮಾಲೀಕರು ಎರಡು ಮೂರು ಪಟ್ಟು ದರ ಏರಿಕೆ ಮಾಡಿದ್ದಾರೆ. ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ನಾನ್ನೂರ ಐವತ್ತರಿಂದ ಆರುನೂರು ರೂಪಾಯಿ ಟಿಕೆಟ್ ಇದ್ದದ್ದು ಜನವರಿ ಹನ್ನೆರಡಕ್ಕೆ ಸಾವಿರದ ಇನ್ನೂರರಿಂದ ಸಾವಿರದ ಆರುನೂರು ರೂಪಾಯಿವರೆಗೆ ಏರಿಕೆ ಮಾಡಲಾಗಿದೆ. ಬೆಂಗಳೂರಿನಿಂದ ಹುಬ್ಬಳ್ಳಿಗೆ ಆರುನೂರರಿಂದ ಒಂದು ಸಾವಿರ ರೂಪಾಯಿ ಇದ್ದ ಟಿಕೆಟ್ ದರ ಎರಡೂವರೆ ಸಾವಿರ ರೂಪಾಯಿವರೆಗೂ ಏರಿಕೆಯಾಗಿದೆ. ಮಂಡ್ಯದಲ್ಲಿ ಲವ್ ಸೆಕ್ಸ್ ದೋಖಾ ಪ್ರಕರಣ ದಾಖಲಾಗಿದೆ. ಯುವಕನೋರ್ವ ಎಂಟು ವರ್ಷ ಯುವತಿಯೊಬ್ಬಳನ್ನ ಪ್ರೀತಿಸಿ ವಂಚನೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಮಳವಳ್ಳಿಯ ಬಳ್ಳಗೆರೆ ಗ್ರಾಮದ ಮಂಜು ಎಂಬಾತ ರಮಾಶ್ರೀಯನ್ನ ಪ್ರೀತಿ ಮಾಡ್ತಾ ಇದ್ದ. ಮದುವೆ ಆಗುವಂತೆ ಒತ್ತಾಯಿಸಿದಾಗ ಅಂತರ ಕಾಯ್ದುಕೊಳ್ಳಲು ಮುಂದಾಗಿದ್ದಾಗ ಬೇರೆ ಬೇರೆ ಕಾರಣವನ್ನ ಕೊಟ್ಟು ಮದುವೆ ವಿಚಾರವನ್ನ ಮುಂದೂಡಿದ್ದ. ಬಳಿಕ ರಮಾಳನ್ನ ಬಿಟ್ಟು ಬೇರೆ ಹುಡುಗಿಯನ್ನ ಮದುವೆ ಆಗಲು ಮುಂದಾಗಿದ್ದ. ವಿಚಾರ ತಿಳಿತಾ ಇದ್ದ ಹಾಗೆ ರಮಾಶ್ರೀ ಯುವಕನ ಜೊತೆ ಮದುವೆಗೆ ಪಟ್ಟು ಹಿಡಿದಿದ್ದಾಳೆ. ನ್ಯಾಯಕ್ಕಾಗಿ ಗೋಗರೆದರು ಮಂಜು ಹಾಗೂ ಆತನ ಕುಟುಂಬಸ್ಥರು ಕ್ಯಾರೆ ಎನ್ನದ ಹಿನ್ನೆಲೆ ಮಂಜು ಮನೆ ಮುಂದೆ ಧರಣಿ ಕುಳಿತಿದ್ದಾಳೆ. ಮುಸ್ಲಿಮರ ಸಂಖ್ಯೆ ಎಂಬತ್ತು ಕೋಟಿಯಾಗಿ ಹಿಂದೂಗಳ ಸಂಖ್ಯೆ ಕಡಿಮೆ ಆದರೆ ಹಿಂದೂಗಳ ಸ್ಥಿತಿ ಹೇಗಿರತ್ತೆ ಯೋಚನೆ ಮಾಡಿ ಅಂತ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಹೇಳಿದ್ದಾರೆ. ಬೆಳ್ತಂಗಡಿ ಅಯ್ಯಪ್ಪ ದೀಪೋತ್ಸವದ ವೇಳೆ ಹರೀಶ್ ಪೂಂಜಾ ಮಾಡಿದ್ದ ಭಾಷಣ ಭಾರಿ ವೈರಲ್ ಆಗ್ತಾ ಇದೆ. ಮುಸ್ಲಿಮರ ಸಂಖ್ಯೆ ಕಡಿಮೆ ಇದೆ, ಹಿಂದೂಗಳು ಜಾಸ್ತಿ ಇದ್ದೇವೆ, ಏನಾಗ್ಬಿಡತ್ತೆ ಅನ್ನೋದು ನಮ್ಮ ಭಾವನೆ. ಮುಸ್ಲಿಮರಿಗೆ ನಾಲ್ಕು ಮಕ್ಕಳು, ನಮಗೆ ಒಂದೊಂದೇ ಮಕ್ಕಳು ಇರ್ತಾರೆ. ಇಪ್ಪತ್ತು ಕೋಟಿ ಜನರಿಗೆ ನಾಲ್ಕು ನಾಲ್ಕು ಮಕ್ಕಳಾದರೆ ಎಷ್ಟಾಗತ್ತೆ? ಭಾರತದಲ್ಲಿ ಮುಸ್ಲಿಮರ ಸಂಖ್ಯೆ ಹೆಚ್ಚಾದರೆ ಹಿಂದೂಗಳ ಸ್ಥಿತಿ ಏನಾಗಬಹುದು ಯೋಚನೆ ಮಾಡಿ ಅಂತ ಹೇಳಿದ್ದು ಹರೀಶ್ ಪೂಂಜಾ ಭಾಷಣದ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಕುಡಿದ ಮತ್ತಲ್ಲಿ ವ್ಯಕ್ತಿಯೊಬ್ಬ ಪೊಲೀಸರಿಗೆ ಟಾರ್ಚರ್ ನೀಡಿದ್ದಾನೆ. ರಾಯಚೂರು ಜಿಲ್ಲೆ ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಘಟನೆ ನಡೆದಿದೆ. ರಾಜೋಳ್ಳಿ ಗ್ರಾಮದ ನಿವಾಸಿ ನರಸಿಂಹ ಎಂಬಾತ ಕುಡಿದುಕೊಂಡು ಪೊಲೀಸ್ ಠಾಣೆಗೆ ಬಂದಿದ್ದ. ನನಗೆ ಇಬ್ಬರು ಹೆಂಡತಿಯರಿದ್ದಾರೆ, ಅವರಿಬ್ಬರೂ ನನ್ನ ಜೊತೆಗಿಲ್ಲ, ನನಗೆ ಹೆಂಡತಿಯರ್ ಬೇಕು, ಅವರನ್ನ ಕರೆಯಿಸಿ ಅಂತ ಬಟ್ಟೆ ಬಿಚ್ಚಿ ಹೈಡ್ರಾಮಾ ನಡೆಸಿದ್ದಾನೆ. ಕೊನೆಗೂ ಪೊಲೀಸರು ಹರಸಾಹಸ ಪಟ್ಟು ಕುಡುಕನನ್ನ ಮನವೊಲಿಸಿದ್ದಾರೆ. ನ್ಯೂಸ್ ರೌಂಡಪ್ನಲ್ಲಿ ಇನ್ನುಳಿದ ಸುದ್ದಿ ಚಿಕ್ಕ ಬ್ರೇಕ್ನ ನಂತರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.